ಇಲ್ಲ ತಾನೇ.
ಏನಿಲ್ಲ, ನಾನು ಎಲ್ಲ ನೋಡ್ಬಿಟ್ಟಿದ್ದೀನಿ, ಹೇಳಿ.
ಇಲ್ಲಪ್ಪ, ಅದನ್ನ ಹೇಳಂಗಿಲ್ಲ ನಾವು.
ಹೇಳಿ ಹೇಳಿ.
ಇಲ್ಲಪ್ಪ.
ಇಲ್ಲ, ಹೇಳಿ.
ಹಾಂ.
ಹೇಳಿ.
ಲಕ್ಷ್ಮಿ ಸೊಡರ ಕುಡಿಯಂ ಪೋಲ್ವಳ್ ಅಂತ ಪಂಪ ಭಾರತದಲ್ಲಿ ಬರುತ್ತೆ. ಅಂದರೆ ಸೊಡರ್ ಅಂದರೆ ದೀಪ, ದೀಪದ ಕೊಡಿ ಗಾಳಿಗೆ ಆ ಕಡೆಗೆ ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಹೋಗುತ್ತಲ್ಲ, ಹಾಗೆ ಯಾರ ಹತ್ರನೂ ಇರಲ್ಲ. ಯಾವ ಕಡೆಗೆ ಗಾಳಿ ಬರುತ್ತೋ ಆ ಕಡೆಗೆ ಹೋಗ್ತಾ ಇರುತ್ತೆ. ಹಾಗೆ ಆಯಮ್ಮಗೆ ಇನ್ನೊಂದು ಜಾರಿಣಿ ಅಂತಲೂ ಹೇಳ್ಬಿಟ್ಟಿದ್ದಾರೆ. ಅಂದರೆ ಒಬ್ರ ತಗೂ ಜೀವನ ಮಾಡಲ್ಲ ಅವಳು. ಹಂಗೆ ಇವಾಗ ನಾವು ನಿಮ್ಮ ಹತ್ರ, ನೀವು ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹಂಗೆ ಹೋಗ್ತಲೇ ಇರುತ್ತೆ. ಅದಕ್ಕಾಗಿ ಲಕ್ಷ್ಮಮ್ಮ ಮಾಯೆ, ಆ ಮಾಯೆನ ಕೈ ಬೇಡ ಅಂತಲ್ಲ, ಇವತ್ತಿನ ವ್ಯವಸ್ಥೆಗೆ ಬೇಕು.
ಬೇಕು.
ಆ ಮಾಯೆ ಜೊತೆಗಿಟ್ಕೊಂಡು ನಮ್ಮ ಬದುಕು ಕಟ್ಟಿಗೆಬೇಕು, ಚಂದವಾದ ಬದುಕು ಕಟ್ಟಿಗೆಬೇಕು ಅನ್ನುವ ಒಂದು ಯೋಚನೆ ಮಾಡಬೇಕು. ಲಕ್ಷ್ಮಿ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪೇಪರ್ ನೋಟ್ ಲಕ್ಷ್ಮಿ ಅಲ್ಲ ಕಣಣ್ಣ, ಅದೊಂದೇ. ಅಲ್ಲಿ ಭಾಗ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಗಜಲಕ್ಷ್ಮಿ, ಆಮೇಲೆ ಅನ್ನ, ಹಿಂಗೆ 8 ಜನ ಲಕ್ಷ್ಮಿಯರು, ಅಷ್ಟ ಲಕ್ಷ್ಮಿಯರು ಅಂದಿದ್ದೀವಿ.
ಅನ್ನಲಕ್ಷ್ಮಿ, ಅನ್ನ ಅನ್ನ, ಅಷ್ಟಲಕ್ಷ್ಮಿ
ಅಷ್ಟ ನಾವೇನು ಒಂದೇ ಲಕ್ಷ್ಮಿ ಹಿಡ್ಕೊಂಬಿಟ್ಟು ಹೊಂಟು ಬಿಟ್ಟಿದ್ದೀವಲ್ಲ, ಇದೇ ದುರಂತ ನಮಗೆ. ಶೌರ್ಯ ಲಕ್ಷ್ಮಿ ಅಂತೀವಿ. ನೀವು ಇಲ್ಲಿಗೆ ಬಂದ್ರಿ, ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ಇದೇ ಶೌರ್ಯ ಲಕ್ಷ್ಮಿ ಅಲ್ಲ ನಮ್ಮ ದೇಶದ ದೇವರುಗಳೆಲ್ಲ ಜ್ಞಾನದ ಸಂಕೇತಗಳು.
ಅಷ್ಟೇ.
ವಾಣಿ ಪೆಣ್ಣ ರೂಪಂ ಧರಿಸಿದ ವಸ್ತು ಮಲ್ತು ಅಂತ ಪಂಪ ಭಾರತದಲ್ಲಿ ಹೇಳ್ತಾರೆ. ವಾಣಿ ಅಂದರೆ ಸರಸ್ವತಿ, ಹೆಣ್ಣು ರೂಪ ಧರಿಸಿದ ವಸ್ತು ಅಲ್ಲ, ಅದೊಂದು ಜ್ಞಾನ ಅಷ್ಟೇ. ಈ ರೀತಿ ಜ್ಞಾನವಾಗಿ ನಾವು ನಮ್ಮ ದೇವರುಗಳನ್ನ ಆರಾಧಿಸಿದರೆ ನಾವು ಒಂದು ಇನ್ನೊಂದು ಸ್ಥಿತಿಯಿಂದ ಏನಪ್ಪ ಆಕಾರದಿಂದ ನಿರಾಕಾರಕ್ಕೆ ಹೋಗ್ಬೋದು, ಅದನ್ನ ಆನಂದವಾಗಿ ಅನುಭವಿಸ್ಬೋದು, ನಾವು ಖುಷಿಯಾಗಿರ್ಬೋದು.
ಮತ್ತೊಂದು
ನಮಸ್ತೆ, ಸಾಕಪ್ಪ.
ನಮಸ್ತೆ, ಧನ್ಯವಾದಗಳು.